ಐದು ಜನ ಇಲ್ಲಿ ವಾಸ ಮಾಡ್ತಾರೆ, ತಂದೆ ತಾಯಿ ಮತ್ತೆ ಐದು ಮಕ್ಕಳು. ನೋಡಿ, ಇವರು ಇಪ್ಪತ್ತೈದು ವರ್ಷದಿಂದ ಇಲ್ಲಿದ್ದಾರಂತೆ.
ನೀರಿಗೋಸ್ಕರ ಸಣ್ಣ ಮಕ್ಕಳು, ಇನ್ನೂ ಏಜ್ ಆಗಿಲ್ಲ, ಆ ಮಕ್ಕಳು ಮಾಡ್ತಾ ಇರೋ ಕೆಲಸ ಬಾವಿ ತೋಡ್ತಾ ಇದ್ದಾರೆ ನೋಡಿ.
ಎಷ್ಟು ವರ್ಷದಿಂದ ಇಲ್ಲಿದ್ದೀರಿ ನೀವು?
ಮೂವತ್ತು ವರ್ಷ ಕಲಿತು.
ಗಂಡ ಏನ್ ಮಾಡ್ತಾರೆ?
ಗಂಡ ಇಲ್ಲ, ತೀರಿ ಹೋಗಿದ್ದಾರೆ.
ಆ ಪಾಪದ ಮಕ್ಕಳು ಕಲ್ಲು ಕಟ್ಟಿ ಗೋಡೆ ಕಟ್ತಾ ಇದ್ದಾರೆ. ಸುತ್ತ ಟಾರ್ಪಾಲು, ಕಾಡು, ರಾತ್ರಿ ಏನಾದ್ರೂ ಹಾವು ಇದೆಲ್ಲ ಬಂದು ಸೇರಿ ಯಾವ ಸ್ವಾಮಿ ಇದಕ್ಕೆ ಹೊಣೆಗಾರರು? ಸುಳ್ಯ ಎಂ ಎಲ್ ಅವರಿಗೆ ಶ್ರದ್ಧಾಂಜಲಿ ಅಂತ ಹಾಕಿದಾಗ ಪಕ್ಷದ ಕಾರ್ಯಕರ್ತರು ವಿರೋಧಿಸ್ತಾ ಇದ್ರು. ಹಂಡ್ರೆಡ್ ಪರ್ಸೆಂಟ್ ವಿರೋಧಿಸಬೇಕು, ತಪ್ಪು.
ಮನೆ ಕಟ್ಟಿ ಕೊಡ್ತೇನೆ ಅಂತ ಹೇಳಿದ್ದಾರೆ, ಮನೆ ಕಟ್ಟಿ ಕೊಡ್ಲಿಲ್ಲ.
ಹ್ಮ್. ಓಟು ಕೇಳುವಾಗೆಲ್ಲ ಬರ್ತಾರಾ ರಾಜಕಾರಣಿಗಳು?
ಬರ್ತಾರೆ ಓಟು ಹಾಕಿ ಅಂತ, ನಾವು ಮಾಡಿಕೊಡುದೇ ಇಲ್ಲ.
ಹ್ಮ್.
ಪಿ ಡಿ ಅವರು ನೀವು ಹೇಳಿದಿರಲ್ಲ ಮೊನ್ನೆ ಪುತ್ತೂರಲ್ಲಿ ಧರಣಿ ಕೊಡ್ತಾ ಇರುವಾಗ ನಾವು ಬೆಳಕು ಯೋಜನೆ ಕೊಟ್ಟಿದೀವಿ ಅಂತ, ಇದನ್ನು ಬಂದು ನೋಡ್ರಿ ನೀವು ಪಿ ಡಿ ಒ.
ಕೊಡುವುದು ಮನೆ ಬೇಕು, ಮತ್ತೆ ನೀರುದು.
ಈಗ ನಿಮಗೆ ಏನೆಲ್ಲ ಬೇಕು?
ಸರ್ಕಾರಿ ಭೂಮಿ ಎಲ್ಲೆಲ್ಲ ಇದೆ ಅಂತ ಎಂಬುದೆಲ್ಲ ಸರ್ವೆ ಮಾಡಿ ಅಂತ ಹೇಳಿದ್ವಿ. ಕಾಲೋನಿ ತರ ಮಾಡಿ ಮನೆ ಕಟ್ಟಿಕೊಡಿ. ನೀವು ಬರುವಾಗಲೇ ಕೈ ಬಿಸಿ ಮಾಡ್ಲಿಕ್ಕೆ ದುಡ್ಡಿಲ್ಲ ಅಂತ ಹೇಳಿದ್ರೆ ಇವರ ಫೈಲ್ ಎಲ್ಲ ಪೆಂಡಿಂಗ್ ಆಗ್ತಾ ಇರ್ತಲ್ಲ.
ಅದು ಇಲ್ಲ ಇದಿಲ್ಲ ಅಂತ ಹೇಳಿ ಅವರು ಸುಮ್ಮನೆ ಇದ್ದಾರೆ ಅಂತ ನೀವು ಸುಮ್ಮನೆ ಇರಬಾರ್ದು. ಬದುಕಲಿಕ್ಕೆ ಹಕ್ಕು ಇದೆ ಇಲ್ಲಿ, ಇದು ನಿಮ್ಮದೇ ಭೂಮಿ.
ಇನ್ನೊಂದು ಯಾರೋ ಎಂ ಎಲ್ ಎ ಅವರು ಬಂದು ಇವರಿಗೆ ಮನೆ ಕಟ್ಟಿಕೊಡೋ ಮುಂಚೆ ಈ ಕ್ಷೇತ್ರದ ಎಂ ಎಲ್ ಎ ಅವರೇ ಬನ್ನಿ ಇವರಿಗೆ ಮನೆ ಕಟ್ಟಿಕೊಡೋ ಕೆಲಸ ಮಾಡಬೇಕು. ವೋಟರ್ ಐಡಿ ಒಂದು ಮಾಡಿಕೊಟ್ಟಿದ್ದಾರಲ್ಲ, ಅದೇ ತರ ಉಳಿದ ಏನು ವ್ಯವಸ್ಥೆ ಇದೆ ಆ ವ್ಯವಸ್ಥೆಯನ್ನು ಇವರೇ ಕಲ್ಪಿಸಿಕೊಳ್ಳಲೇಬೇಕು. ಯಾರಿಗಾದ್ರೂ ಒಂದಿಷ್ಟು ಕಲ್ಲು ಕೊಟ್ಟು ಏನೋ ಕಟ್ಟುವ ಅವಸ್ಥೆ ಇದ್ರೆ ನೋಡಿ, ನನ್ನ ದೂರವಾಣಿ ಸಂಖ್ಯೆಯನ್ನು ಹೇಳ್ತೇನೆ, nine seven three one five six seven zero six seven.
ಎರಡು ಜೋಕುಲೇನು ಸಾಂಕಡತ್ತ ಬೇಲೆ ಒಪ್ಪೆ.
ನೋಡಿ, ಎರಡು ಮಕ್ಕಳನ್ನು ಸಾಕಬೇಕು, ಪಂಚಾಯತಿ ಅಲೆಯುತ್ತಾ ಇರೋದು ಕೆಲಸ ಅಲ್ಲ ಇವರಿಗೆ. ಇವರು ನಿಮ್ಮ ಕಚೇರಿಗಳಿಗೆ ಬಂದು ಕೂರಂಗಿ ಮಾಡಬೇಡಿ. ಪುತ್ತೂರು ಎ ಸಿ ಸಮೇತ ಎಚ್ಚೆತ್ತುಕೊಳ್ಬೇಕು. ಎ ಸಿ ಅವರೇ ತಾವು ಎಚ್ಚೆತ್ತುಕೊಳ್ಬೇಕು, ಇದಕ್ಕೆ ತಾವು ಕೇಳಬೇಕು. ಎಲ್ಲ ನಮ್ಮ ನಾಡಿನ ಜನತೆಗೆ ನಮಸ್ತೆ. ನಾನಿವತ್ತು ದಕ್ಷಿಣ ಕನ್ನಡ ಜಿಲ್ಲೆ ಕಡಬ ತಾಲೂಕು ಕೌಕ್ರಾಡಿ ಗ್ರಾಮ ಪಂಚಾಯತು ಕಾಪಿನ ಬಾಗಿಲು ವೃದ್ಧ ದಂಪತಿಯವರ ಮನೆಯನ್ನು ಕೆಡವಿ ಹಾಕಿ ಒಂದು ವರ್ಷ ಎರಡು ತಿಂಗಳ ಹತ್ರ ಅವರು ಫುಟ್ಪಾತಲ್ಲೇ ಇದ್ರು. ಈ ವಿಷಯದಲ್ಲಿ ಹೋರಾಟವನ್ನು ಮಾಡಿ ಪುತ್ತೂರು ಎಂ ಎಲ್ ಎ ಆಗಿರುವಂತ ಅಶೋಕ್ ರೈ ಅವರ ನೇತೃತ್ವದಲ್ಲಿ ಅವರಿಗೊಂದು ನೈಂಟಿ ಫೋರ್ ಸಿ ಹಾಗೂ ಮನೆ ಕಟ್ಟಿಕೊಡುವ ಒಂದು ವ್ಯವಸ್ಥೆಯನ್ನು ಮಾಡಿರ್ತಾರೆ. ಆದ್ರೆ ಈ ಒಂದು ನೊಂದ ವೃದ್ಧ ದಂಪತಿಯವರಿಗೆ ಸುಳ್ಯ ವಿಧಾನಸಭಾ ಕ್ಷೇತ್ರದ ಪಕ್ಕದ ಕ್ಷೇತ್ರದ ಅಶೋಕ್ ರೈ ಅವರು ಇವಾಗ ಹೆಲ್ಪ್ ಮಾಡಿರೋದು. ಇವಾಗ ಇದೇ ಕ್ಷೇತ್ರ ಸುಳ್ಯ ವಿಧಾನಸಭಾ ಕ್ಷೇತ್ರದ ವೃದ್ಧ ದಂಪತಿಯವರ ಮನೆಯ ಪಕ್ಕದ ಮನೆಯ ಒಂದು ವ್ಯವಸ್ಥೆ ಯಾವ ರೀತಿಯಲ್ಲಿ ಪರಿಸ್ಥಿತಿ ಇದೆ ಹೇಳ್ತಾ ಇದ್ರಲ್ಲ, ಇನ್ನೂ ನಾಲ್ಕೈದು ಮನೆ ಇದೇ ತರ ಇದೆ ಅಂತ.
ಅದನ್ನು ನಾವು ಇವತ್ತು ತೋರಿಸ್ತಾ ಇದ್ದೀವಿ. ಸುಳ್ಯ ಎಂ ಎಲ್ ಅವರಿಗೆ ಒಂದು ಶ್ರದ್ಧಾಂಜಲಿ ಅಂತ ಹಾಕಿದಾಗ ಇಡೀ ರಾಜ್ಯ ಜನತೆ, ಏನ ಪಕ್ಷದ ಕಾರ್ಯಕರ್ತರು ಎದ್ದು ಅದನ್ನು ವಿರೋಧಿಸ್ತಾ ಇದ್ರು. ಹಂಡ್ರೆಡ್ ಪರ್ಸೆಂಟ್ ವಿರೋಧಿಸಬೇಕು, ತಪ್ಪು ಅವ ಹಾಕಿದ. ಅದಕ್ಕೆ ನಾವು ನಮ್ಮ soujanya ಪರ ಹೋರಾಟಗಾರರು ಇಡೀ ರಾಜ್ಯದ ಜನತೆ ವಿರೋಧಿಸ್ತಾ ಇದ್ದೀವಿ, ಖಂಡಿಸ್ತಾ ಇದ್ದೀವಿ. ಆದರೆ ಆದರೆ ಇಂದಿನ ಇನ್ನೊಂದು ಕರಾಳ ಮುಖ ಇದೆ, ಅದನ್ನು ಸ್ವಲ್ಪ ನೀವು ನೋಡಿ, ಅದನ್ನು ನೋಡಲೇಬೇಕು. ಅದು ಅಲ್ಲ, ಇದೇ ಕ್ಷೇತ್ರ ಕೌಕ್ರಾಡಿ ಗ್ರಾಮ ಪಂಚಾಯತ್ನ ಕಾಪಿನ ಬಾಗಿಲಿನ ಸದಸ್ಯರು ಯಾರು, ಏನು ಪಂಚಾಯತ್ ಎಲೆಕ್ಷನ್ಗೆ ಏನೋ ನಿಂತು ಗೆದ್ದಿದ್ದಾರಲ್ಲ, ನೀವು ಇದನ್ನು ಹೇಳ್ಬೇಕು. ಪಂಚಾಯತ್ ಚರ್ಚೆ ಆಗ್ಲೇಬೇಕಿದು. ಇವತ್ತು ತೋರಿಸ್ತೀವಿ ಒಂದೊಂದು ಮನೆ ಪರಿಸ್ಥಿತಿ ಯಾವ್ದು ನೋಡಿ. ಇದು ಮನೆ, ಈ ಮನೆಯನ್ನು ನೋಡಿ, ಇದರಲ್ಲಿ ಇರೋದು ಮೂರು ಮಕ್ಕಳು. ಮನೆ ಪರಿಸ್ಥಿತಿ ತೋರಿಸ್ಕೊಡ್ತೀವಿ. ನಿಮ್ಮ ನಿಮ್ಮನ್ನ ತಂದು ಹಾಕಿದ್ರೆ ಇದೇ ತರ ಮಲಗ್ತೀರಾ ನೋಡಿ. ಆ ಪಾಪದ ಮಕ್ಕಳು ಕಲ್ಲು ಕಟ್ಟಿ ಗೋಡೆ ಕಟ್ತಾ ಇದ್ದಾರೆ. ಸುತ್ತ ಟಾರ್ಪಾಲು, ಕಾಡು, ರಾತ್ರಿ ಏನಾದ್ರೂ ಹಾವು ಇದೆಲ್ಲ ಬಂದು ಸೇರಿ ಯಾವ ಸ್ವಾಮಿ ಇದಕ್ಕೆ ಹೊಣೆಗಾರರು? ಏನಾದ್ರು ಹೆಚ್ಚು ಕಮ್ಮಿ ಆದ ನಂತರ ದೊಡ್ಡದಾಗಿ ಬಿಂಬಿಸುವುದಲ್ಲ, ದೊಡ್ಡದಾಗಿ ಹೇಳೋದಲ್ಲ, ಅದಕ್ಕೆ ಮುಂಚೆ ಸರಿ ಮಾಡಿ. ಇದು ಯಾವ ತರ ಇದೆ ಕೇಳಿದ್ವಿ, ಎಲ್ಲಿ ಮಲ್ಕೊಳ್ತೀವಿ ಅಂತ ಹೇಳಿದ್ರೆ ಇಲ್ಲಿ ಅಂತ. ಎಷ್ಟು ಗುಂಡಿ ಇದೆ, ಯಾವ ರೀತಿಯಲ್ಲಿ ಮಲ್ಕೊಳ್ಬೋದು, ಚಾಪೆ ಹಾಕಿ. ನೀವೆಲ್ಲ ಆರಾಮವಾಗಿ ಇದ್ದೀರಲ್ಲ, ದೊಡ್ಡ ರೋಡ್ ರಸ್ತೆ ಕೆಲಸವನ್ನು ಮಾಡಿ ಕಮಿಷನ್ ತಿಂದು ಬದುಕಾದಿರಲ್ಲ. ಮೊದಲು ನೀವು ಅದು ಮಾಡುವ ಮುಂಚೆ ಇಂಥದ್ದು ಕೆಲಸ ಮಾಡಿ ನೀವು ನೋಡಿ. ಫಸ್ಟ್ ಇದೆ ಯಾವ ತರ ಇದೆ ಅಂತ ಇದೆ ಮನೆಯಲ್ಲ. ಇರೋದು ಮೂರು ನಾಲ್ಕು ಮಕ್ಕಳು ಇರೋದು, ಬೇರೆ ಯಾರು ಇಲ್ಲ ಇಲ್ಲಿ. ಇದೇ ರೀತಿಯಲ್ಲಿ ಒಂದೆರಡು ಮನೆ ಅಲ್ಲ, ನಾಲ್ಕೈದು ಮನೆ ಇದೆ ಇಲ್ಲಿ. ನಿಮಗೆ ಆಗೋದು ಅದನ್ನು ಸರಿಪಡಿಸಿ. ಇಲ್ಲ ನಾನು ಹೇಳ್ತಾ ಇದ್ದೀನಿ ನೋಡಿ, ಕೌಕ್ರಾಡಿ ಗ್ರಾಮ ಪಂಚಾಯತಿ ಇವರನ್ನು ಕರ್ಕೊಂಡು ಬರ್ತೀವಿ, ನಿಮ್ಮ ಕಚೇರಿ ಒಳಗಡೆ ಕೂರಿಸ್ತೇವೆ. ಅದೇನೇ ಬಂದ್ರು ಆಗ್ಬೋದು, ಒಂದ ನಿಮ್ಮ ಪಂಚಾಯತ್ ಬರೆದು ಕೊಡಿ ಇವರಿಗೆ, ಇಲ್ಲ ನೀವು ಎಚ್ಚೆತ್ಕೊಳ್ಳಿ, ಇವರಿಗೆ ಮನೆ ಕಟ್ಟಿಕೊಡುವ ವ್ಯವಸ್ಥೆ ಮಾಡಿ. ಮನೆ ಮಾಡಿದೀವಿ, ಯಾರು ಎಚ್ಚೆತ್ಕೊಳ್ತಾ ಇಲ್ಲ. ಒಂದು ಕಡೆ ಆಧಾರ್ ಕಾರ್ಡ್ ಇದೆ, ಇದು I D card ಇದೆ, ರೇಷನ್ ಕಾರ್ಡ್ ಇಲ್ಲ. ಮನೆ ಕೊಟ್ರೆ ಅರ್ಜಿ ಕೊಟ್ರೆ ಏನಿಲ್ಲ, ಅದು ನಾಲ್ಕು ವರ್ಷ ಹಿಂದೆ ಮನೆ ಕೊಟ್ಟಿದಾರಂತ. ನೀರಿಗೋಸ್ಕರ ಸಣ್ಣ ಮಕ್ಕಳು, ಇನ್ನೂ ಏಜ್ ಆಗಿಲ್ಲ, ಆ ಮಕ್ಕಳು ಮಾಡ್ತಾ ಇರೋ ಕೆಲಸ ಬಾವಿ ತೋಡ್ತಾ ಇದ್ದಾರೆ ನೋಡಿ, ಎಷ್ಟಾಗಿ ಮಾಡಿ ಇಟ್ಟದ ನೋಡಿ. ಹಾ, ಇದು ಸಣ್ಣ ಮಕ್ಕಳ ಕೆಲಸ ಮಾಡ್ತಾ ಇರೋದು. ಇಷ್ಟೆಲ್ಲ ಇದೆಲ್ಲ ಕಾಡು ನೋಡಿ. ಈ ಕಾಡು ಮಧ್ಯದಲ್ಲಿ ಟಾರ್ಪಾಲ್ ಹಾಕಿ ಮಾಡ್ಕೊಂಡಿರೋದು. ಆ ಟಾರ್ಪಾಲ್ ಯಾರೋ ಕೊಟ್ಟದಾಗಿರ್ಬೋದು. ಪಂಚಾಯತಲ್ಲಿ ಇಲ್ಲೂ ನಾಲ್ಕು ಜನ ಸೇರಿ ಒಂದು ಮನೆ ಕಟ್ಟಿಕೊಳ್ಳಿಕ್ಕೆ ದುಡ್ಡಿಲ್ವ ಯಾರ ಹತ್ರನು? ಪಂಚಾಯತ್ ಎಲೆಕ್ಷನ್ಗೆ ಖರ್ಚು ಮಾಡ್ತೀರಲ್ಲ, ಎಷ್ಟು ಬೇಕಾದ್ರೆ ಖರ್ಚು ಮಾಡ್ತೀರಲ್ಲ ಕುಡ್ಲಿಕ್ಕೆ ಇನ್ನೊಂದು ವಿಷಯಕ್ಕೆ ಅಂತೇಳಿ. ಇದನ್ನು ನಾಲ್ಕು ಇಟ್ಟು ಇನ್ನೊಂದು ಇಂಥ ಕೆಲಸ ಮಾಡ್ಬೋದಲ್ಲ, ನಾಲ್ಕು ಮನೆಯನ್ನು ಕಟ್ಟಿಕೊಳ್ಬೋದಲ್ಲ ಇವರಿಗೆಲ್ಲ. ಏಕೆ ಮಾಡಲ್ಲ ನೀವೆಲ್ಲ? ನೀವು ಶೋ ಮಾಡ್ಲಿಕ್ಕೆ ಮಾತ್ರ ಅದು ಪಂಚಾಯತ್ ಸಭೆಯಲ್ಲಿ ಮೀಟಿಂಗ್ ಮಾಡ್ಲಿಕ್ಕೆ. ಪಂಚಾಯತ್ ಅಧ್ಯಕ್ಷರೇ, ಪಿ ಡಿ ಅವರೇ, ಪಿ ಡಿ ಅವರೇ, ನೀವು ಹೇಳಿದಿರಲ್ಲ ಮೊನ್ನೆ ಪುತ್ತೂರಲ್ಲಿ ಧರಣಿ ಕೊಡ್ತಾ ಇರುವಾಗ ನಾವು ಬೆಳಕು ಯೋಜನೆ ಕೊಟ್ಟಿದೀವಿ ಅಂತ, ಕೊಟ್ಟಿದ್ದೀರ ಅಂತ ಹೇಳ್ತಾರಲ್ಲ ನೀವು. ಇದನ್ನು ಬಂದು ನೋಡ್ರಿ ನೀವು ಪಿ ಡಿ ಒ ದೊಡ್ಡದಾಗಿ ಮಾತಾಡ್ತಾ ಇದ್ದೀರಲ್ಲ, ಇದನ್ನೆಲ್ಲ ಬಂದು ನೋಡಿ. ಪುತ್ತೂರು ಕಾರ್ಯನಿರ್ವಹಣಾಧಿಕಾರಿಯವರು ಈ ಅವರು ಇದ್ದಾರಲ್ಲ, ನವೀನ್ ಭಂಡಾರಿ ಅವರೇ, ನೀವು ಹೊಡೆದಾಕ್ತಾ ಇದ್ರಲ್ಲ ಎಲ್ಲ ಮನೆಯನ್ನು, ಬಂದು ನೋಡಿ ಇದು ಮನೆಯಲ್ಲ, ಬನ್ನಿ ಇದು ನೋಡೋದಾಕಿ ನೀವು ಯಾರಿಗೆ ಕೊಡಿ. ಕಡಬ ತಳಿಸಿದ್ರೆ ನಿಮಗೆ ಬಡವರ ಮನೆ ಕಾಣಿಸ್ತಾ ಇತ್ತಲ್ಲ ಹೊಡೆದಾಕ್ಲಿಕ್ಕೆ ಅಲ್ವಾ? ನಿಮಗೆ ಬಡವರ ಮನೆ ಕಾಣಿಸ್ತಾ ಇತ್ತಲ್ಲ ಹೊಡೆದಾಕ್ಲಿಕ್ಕೆ. ಇನ್ನೂ ತೋರಿಸ್ಕೊಳ್ಳಿ ಬನ್ನಿ. ಈ ಮನೆ ಯಾವ ಅರ್ಜಿ ಹಾಕಿರುವಂತೆ ಈ ಮನೆಗೆ ಇಲ್ಲೂ ಹೆಣ್ಣು ಮಕ್ಕಳು ಇರೋದು. ಏನಾದ್ರೂ ಎಚ್ ಎಂ ಆದ ನಂತರ ಮೀಡಿಯಲ್ಲಿ ತೋರಿಸೋದು, ದೊಡ್ಡದಾಗಿ ತೋರಿಸಲ್ಲ. ಮೊದಲಾದ ತೋರಿಸೋ ಮುಂಚೆ ಇದನ್ನು ತೋರಿಸಿ, ಯಾವ ಯಾವ ಪರಿಸ್ಥಿತಿಯಲ್ಲಿ ಇದ್ದಾರಂತ ಇವ್ರದಲ್ಲ ನೋಡಿ. ಎಲ್ಲ ಟಾರ್ಪಾಲ್ ಕಟ್ ಮಾಡಿರೋದು.
ಏನು ರೋಡ್ ಸೈಡ್ ಅಲ್ಲಿ ಮಲಗಿರೋ ಇಲ್ಲ, ಕಾಡು ಕಾಡು ಮಧ್ಯದಲ್ಲಿ ಮಲಗಿರೋದು ಇವರಲ್ಲ. ಇವರ ಪರಿಸ್ಥಿತಿ ತೋರಿಸಿ. ಇವರು ನಾಲ್ಕು ವರ್ಷ ಆಯ್ತಂತೆ ಅರ್ಜಿ ಕೊಟ್ಟು ಇನ್ನೊಂದು ಮನೆಯನ್ನು ಇವರ ಶಾಂಕ್ಷನ್ ಮಾಡ್ಕೊಳ್ಳಿಕ್ಕೆ ಅವರ ಯೋಗ್ಯತೆ ಇಲ್ಲ. ಬಡವರ ವಿಷಯ ಸ್ವಲ್ಪ ಕಾಳಜಿ ವಹಿಸಲಿ, ನಿಮಗೆ ಯೋಗ್ಯತೆ ಇಲ್ಲ ಇವರಿಗೆ.
ಏನ್ ನಿಮ್ಮ ಹೆಸರೇನು?
ಹೇಳಿ ಅವರಿಗೆ ಕೇಳಿ ಇನ್ನು.
ಗಿರಿಜಾ.
ಹಾ, ಗಿರಿಜನ.
ಗಿರಿಜಾ. ಹಾಂ,
ಎಷ್ಟು ವರ್ಷದಿಂದ ಇಲ್ಲಿದ್ದೀರಿ ನೀವು?
ಮೂವತ್ತು ವರ್ಷ ಕಲಿತು.
ಹೌದಾ?
ಹ್ಞೂ, ಎರಡು.
ಎಷ್ಟು ಜನ ಮಕ್ಕಳು ನಿಮಗೆ? ಎರಡು ಜನನ?
ಹಾಂ,
ಮತ್ತೆ ಗಂಡ ಏನ್ ಮಾಡ್ತಾರೆ?
ಗಂಡ ಇಲ್ಲ, ತೀರಿ ಹೋಗಿದ್ದಾರೆ.
ಎಷ್ಟು ವರ್ಷ ಆಯ್ತು?
ನಾಲ್ಕು ವರ್ಷ ಆಯಿತು.
ನಿಮ್ಗೆ ಇಲ್ಲಿ ration card, Aadhaar card, voter I D card ಎಲ್ಲ ಮಾಡಿ ಕೊಟ್ಟಿದ್ದಾರಾ?
ಹಾಂ, ಉಂಟು.
ಮನೆಗೆ ರೆಕಾರ್ಡು, ರೇಷನ್ ಕಾರ್ಡ್ ಉಂಟಾ?
ಇಲ್ಲ, ರೇಷನ್ ಕಾರ್ಡ್ ಉಂಟು.
ಹಾ, ಮನೆಗೆ ಅರ್ಜಿ ಕೊಡುವಾಗ ಏನು ಹೇಳಿದ್ರು? ಯಾವಾಗ ಕೊಟ್ಟಿದ್ದು ನೀವು?
ಆ ಗಂಡ ಇರುವಾಗ ಕೊಟ್ಟದ್ದು.
ಹಾ
ಅಂದ್ರೆ ಕಟ್ಟಿ ಕೊಡ್ತೇವೆ ಅಂತ ಹೇಳಿದ್ದಾರೆ, ಕಟ್ಟಿ ಕೊಡ್ಲಿಲ್ಲ.
ಹಾ,
ಕಕ್ಕುಸು ಆಗಿದೆ ಒಂದು. ಹ್ಮ್ ಹ್ಮ್ ಅವರೇ ಮಾಡಿ ಕೊಟ್.
ಕಕ್ಕುಸ ಆಗಿದೆಯಾ? ಯಾರು ನೀವು ಮಾಡಿದ್ದಲ್ಲ ಕೊಟ್ಟಿದ್ದಾರಾ?
ಹ್ಮ್
ಒಬ್ಬರಿಗೆ ಮಾತ್ರನಾ ಅಲ್ಲ ಎಲ್ಲರಿಗೂ ಉಂಟಾ ಕಕ್ಕು?
ಇಲ್ಲ ಇಲ್ಲ, ನಂಗೆ ಇಲ್ಲಿ ಮಾತ್ರ, ಮತ್ತೆ ಅವರಿಗೆ ಇಲ್ಲ.
ಹಾ, ಹೌದಾ?
ಹ್ಮ್ ಇಲ್ಲ.
ಬೇರೆಯವರಿಗಿಲ್ಲ, ನಿಮಗೆ ಮಾತ್ರ ಕೊಟ್ಟಿದ್ದಾರೆ.
ಹ್ಮ್ ಆ, ಮತ್ತೆ ಮನೆ ಕಟ್ಟಿ ಕೊಡ್ತೇನೆ ಅಂತ ಹೇಳಿದ್ದಾರೆ, ಮನೆ ಕಟ್ಟಿ ಕೊಡ್ಲಿಲ್ಲ.
ಹ್ಮ್. ಹಾ, ಕರೆಂಟ್ ಕನೆಕ್ಷನ್ ಎಲ್ಲ ಕೊಟ್ಟಿದ್ದಾರಾ?
ಹಾ, ಕೊಟ್ಟಿದ್ದಾರೆ.
ಕರೆಂಟ್ ಕೊಟ್ಟಿದ್ದಾರೆ.
ಹ್ಮ್ ನೀರು ಪಂಚಾಯತಿಂದ ಅವರು ಹಣ್ಣು ಅಂತ ಅಲ್ಲಿಗೆ ಅಲ್ಲಿಂದ ಬರುವುದು.
ನೀರು? ಹಾ ಹಾ, ಅಲ್ಲಿಗೆ ಹೋಗ್ಬೇಕು, ಇಲ್ಲಿಗೆ ಬರುವುದಿಲ್ಲ ನೀರು, ಪೈಪ್ ಹಾಕಿಲಿಲ್ಲ.
ಹ್ಮ್ ಹಾಕಿದ್ದಾರೆ.
ಹಾ, ಬರ್ತದಾ?
ಹ್ಮ್ ಬರ್ತದೆ. ಹ್ಮ್
ಯಾವಾಗವೆಲ್ಲ ಬರ್ತದೆ ನೀರು?
ನೀರು ನಂಗೆ ಕಷ್ಟ ಬರುವುದು, ಇಲ್ಲ ಬರುವುದಿಲ್ಲ.
ಹೌದಾ? ಹಾ, ಓಟ್ ಹಾಕುವಾಗ ಇಲ್ಲಿ ಓಟ್ ಕೇಳುವಾಗೆಲ್ಲ ಬರ್ತಾರಾ ರಾಜಕಾರಣಿಗಳು?
ಹ್ಮ್ ಬರ್ತಾರೆ.
ಬರ್ತಾರಾ?
ಹ್ಮ್
ಮತ್ತೆ ನಿಮ್ಗೆ ವ್ಯವಸ್ಥೆ ಉಂಟಾ, ಇದು ಮಾಡಿ ಕೊಡ್ತೀವಿ ಮಾಡಿ ಕೊಡ್ತೀವಿ?
ಹಾ, ಹಾಗೆ ಹೇಳ್ತಾರೆ ಓಟು ಹಾಕಿ ಅಂತ, ನಾವು ಮಾಡಿಕೊಡುದೇ ಇಲ್ಲ.
ಹಾ ಹಾ ಹ್ಮ್
ಪಂಚಾಯತಿಗೆ ಹೋಗ್ತೇನೆ, ಒಂದು ಕರಿ ಬಂದಿದ್ದೇನೆ,
ಹ್ಮ್.
ಕಟ್ಟಿಕೊಡ್ತೇನೆ ಅಂತ ಹೇಳ್ತಾರೆ, ಕಡು ಬರ್ತಾರೆ, ಕೊಡುವುದು.
ಈಗ ನಿಮಗೆ ಏನೆಲ್ಲ ಬೇಕು, ನಿಮ್ಮ ಬೇಡಿಕೆ ಏನು?
ಮನೆ ಬೇಕು, ಮತ್ತೆ
ಹ್ಮ್ ಹ್ಮ್
ನೀರುದು ಬೇಕು.
ಹ್ಮ್. ನಿಮಗೆ ಸರ್ಕಾರದ ಯೋಜನೆಯಿಂದ ಏನೆಲ್ಲ ಉಂಟು ಅದೆಲ್ಲ ನಿಮಗೆ ಸಿಗ್ಬೇಕಲ್ಲ, ಏನ್ ಹೇಳ್ತೀರಿ ಸರ್?
ಹಾ, ಹೌದು.
ನೋಡಿ, ನಾನು ಇನ್ನೂ ನಿಮ್ಮ ಕೌಕ್ರಾಡಿ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಿಗೆ, ಪಿ ಡಿ ಒಗೆ, ಇಲ್ಲಿರುವಂತ ಜನಪ್ರತಿನಿಧಿಗಳಿಗೆ ವಿನಂತಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ಗ್ರಾಮದಲ್ಲಿ ಇಂಥ ಒಂದು ವ್ಯವಸ್ಥೆ ಇರೋದು ನಾಚಿಕೆ ಕೇಳುವ ವಿಷಯ ಅಂತ ಹೇಳ್ಬೋದು. ನಾನು ಈಗಾಗಲೇ ನೋಡಿ ಪಿ ಡಿ ಅವರಿಗೆ ಸರ್ಕಾರಿ ಭೂಮಿ ಎಲ್ಲೆಲ್ಲಿ ಇದೆ ಅಂತ ಎಂಬುದೆಲ್ಲ ಸರ್ವೆ ಮಾಡಿ ಅಂತ ಹೇಳಿದ್ವಿ. ಸರ್ವೆ ಮಾಡಿ ನೋಡಿ, ಬಡವರಿಗೆ ನಿಮಗೆ ಇದು ಕೊಡ್ಲಿಕ್ಕೆ ಆಗದಿದ್ದರೆ ಆ ಭೂಮಿಯನ್ನು ತಗೊಳ್ಳಿ, ತಗೊಂಡಂತೆ ಕಾಲೋನಿ ತರ ಮಾಡಿ, ಕಾಲೋನಿ ತರ ಮನೆ ಕಟ್ಟಿಕೊಡಿ. ನೀವು ಇಂಥ ವ್ಯವಸ್ಥೆ ತಂದು ಹಾಕಬೇಡಿ, ನಿಮಗೆ ಕೊಡ್ಲಿಕ್ಕೆ ಯೋಗ್ಯತೆ ಇಲ್ಲ. ಸರ್ಕಾರದಿಂದ ಬರುವ ಸವಲತ್ತಿನ ಸಮೇತ ಇವರಿಗೆ ತಲುಪಿಸಲು ಯೋಗ್ಯತೆ ಇಲ್ಲ. ಕೇಂದ್ರ ಸರ್ಕಾರ ಆಗಲಿ, ರಾಜ್ಯ ಸರ್ಕಾರ ಆಗಲಿ, ನಾವು ಪರಿಶಿಷ್ಟ ವರ್ಗದವರ ಎಲ್ಲ ಅಭಿವೃದ್ಧಿ ಅಭಿವೃದ್ಧಿ ಅಂತ ಹೇಳ್ತಾ ಇದ್ರೆ ಸ್ವಾಮಿ, ಯಾವ ಸೀಮೆ ಅಭಿವೃದ್ಧಿ ಸ್ವಾಮಿ ಮಾಡ್ತಾ ಇರೋದು? ಯಾವ ಸೀಮೆ ಅಭಿವೃದ್ಧಿ ಮಾಡ್ತಾ ಇರೋದು? ನಿಮಗೆಲ್ಲ ಕೈ ಬರುವಾಗಲೇ ಕೈ ಬಿಸಿ ಮಾಡ್ಲಿಕ್ಕೆ ದುಡ್ಡಿಲ್ಲ ಅಂತ ಹೇಳಿದ್ರೆ ಇವರ ಫೈಲ್ ಎಲ್ಲ ಪೆಂಡಿಂಗ್ ಆಗ್ತಾ ಇರ್ತಲ್ಲ, ಅದೇ ತಾನೇ ಆಗಿರೋದು. ಪ್ರತಿಯೊಂದು ಕಡೆ ಆಗ್ತಾ ಇರೋದು ಅದೇ.
ನೈಂಟಿ ನೈನ್ ಪರ್ಸೆಂಟು ಭ್ರಷ್ಟಾಚಾರದಿಂದ ಆಗಿದೆ, ಭ್ರಷ್ಟಾಚಾರ ತುಂಬಿ ತುಳುಕಿದೆ ಪ್ರತಿಯೊಂದು ಕಡೆನೂ. ನಾನು ಇನ್ನೂ ಹೇಳ್ತೀನಿ ಕೊನೆಯದಾಗಿ ನೋಡಿ, ಪಂಚಾಯತ್ ಆದಷ್ಟು ಬೇಗ ಎಮ್ ಎಲ್ ಎಗೂ ಹೇಳ್ತಾ ಇದ್ದೀನಿ, ಬನ್ನಿ. ಇನ್ನೊಂದು ಯಾರೋ ಎಮ್ ಎಲ್ ಎ ಅವರು ಬಂದು ಇವರಿಗೆ ಮನೆ ಕಟ್ಟಿಕೊಡೋ ಮುಂಚೆ ಈ ಕ್ಷೇತ್ರದ ಎಮ್ ಎಲ್ ಎ ಅವರೇ ಬನ್ನಿ, ಇವರಿಗೆ ಮನೆ ಕಟ್ಟಿಕೊಡೋ ಕೆಲಸ ಮಾಡಬೇಕು. ಸರ್ಕಾರದ ಏನು ಸವಲತ್ತಿದೆ ಆ ಸವಲತ್ತನ್ನೆಲ್ಲ ಕೊಡುವ ವ್ಯವಸ್ಥೆ ಮಾಡಬೇಕು. ಇವತ್ತು ಹೇಳ್ತಾ ಇದ್ರು ಯಾರೋ ಅಧ್ಯಕ್ಷರು ಹೇಳ್ತಾ ಇದ್ರು ಅವರಿಗೆ ಏನ ಮೂಲ ಆದ ಮೂಲ ದಾಖಲೆಯಲ್ಲಿ ಯಾವುದಿಲ್ಲ ಅಂತ. ಯಾರು ಸ್ವಾಮಿ ಮಾಡ್ಕೊಡ್ಬೇಕಾಗಿರೋದು? ಯಾರು ಮಾಡ್ಕೊಡ್ಬೇಕಾಗಿರೋದು? ಪಂಚಾಯತ್ ಮತ್ತೆ ಇನ್ನೇನಕ್ಕೆ ಇರೋದು? ಪಂಚಾಯತ್ ಹೋದ್ರೆ ಪಂಚಾಯತ್ ಸಭೆಯಲ್ಲೇ ಡಿಸಿಷನ್ ಮಾಡಬೇಕು. ಇವರು ಎಷ್ಟು ಎಷ್ಟು ವರ್ಷದಿಂದ ಇದ್ದಾರೆ ಎಲ್ಲವನ್ನು ಲೆಕ್ಕ ಮಾಡಿ ಅವ್ರಿಗೆ ಕೊಡುವಂಥ ಎಲ್ಲ ವ್ಯವಸ್ಥೆಯನ್ನು ಕೊಡುವ ವ್ಯವಸ್ಥೆ ಮಾಡಬೇಕು. ಇಲ್ಲ ಇಲ್ಲ ಅಂತ ಅಲ್ಲ. ನೀವು ಯಾವ ಥರ ಸ್ವಾಮಿ ವೋಟರ್ I D ಮಾಡಿಕೊಟ್ಟಿರೋದು? Voter I D ಒಂದು ಮಾಡಿಕೊಟ್ಟಿದ್ದೀರಲ್ಲ, ಅದು ಯಾವ ಥರ ಮಾಡಿಕೊಟ್ಟಿರೋದು? ಅದೇ ಥರ ಉಳಿದ ಏನು ವ್ಯವಸ್ಥೆ ಇದೆ ಆ ವ್ಯವಸ್ಥೆಯನ್ನು ಇವರೇ ಕಲ್ಪಿಸಿಕೊಳ್ಳಲೇಬೇಕು. ಇನ್ನೊಂದು ಸಾರಿ ನಮ್ಮ ಹತ್ರ ಇದು ಬಂದು ನಿಮ್ಮ ಹತ್ರ ನಿಮ್ಮಲ್ಲಿ ನಿಮ್ಮನ್ನು ಉಗಿಸುವ ರೀತಿಯಲ್ಲಿ ಮಾಡಿಸಬೇಡಿ. ಆದಷ್ಟು ಬೇಗ ಬಂದು ಎಚ್ಚೆತ್ತುಕೊಳ್ಳಿ, ಈ ಮನೆಗಳನ್ನು ಸರಿ ಮಾಡಿಸ್ಕೊಳ್ಳಿ ಅಂತ ಈ ಮೂಲಕ ನಾನು ಪ್ರತಿಯೊಬ್ಬರಿಗೂ ಕೇಳ್ಕೊಳ್ತಾ ಇದ್ದೀನಿ.
ಇದು ಮನೆ ಇರೋದು ನಾವು ಆಗಲೇ ಹೇಳಿದ ಹಾಗೆ ಒಂದು ಇದ್ರ ಇಲ್ಲಿಂದ ಒಂದು ನೂರು ಮೀಟರ್ ದೂರದಲ್ಲಿ ಇರೋದು ರಾಧಮ್ಮ ಮುತ್ತುಸ್ವಾಮಿಯವರ ಮನೆ. ಅಲ್ಲಿ ಹೊಡೆದಾಕಿರುವಂಥದ್ದು. ಅಲ್ಲಿ ಮುಖ್ಯ ರಸ್ತೆ ಬರ್ತದೆ. ಇಲ್ಲಿಂದ ಪಕ್ಕದಲ್ಲೇ ರಸ್ತೆಯಲ್ಲಿ ಬಂದ್ರೆ ನೂರು ಮೀಟರ್ ಬಂದ್ರೆ ಇಲ್ಲಿ ಇಲ್ಲಿಯ ಮನೆಗಳು ಸಿಗ್ತದೆ.
ಹೌದು,
ಇಲ್ಲಿ ಮುತ್ತುಸ್ವಾಮಿಯವರು ಕೂಡ ಇದ್ದಾರೆ, ಕರ್ಕೊಂಡು ಬಂದಿದ್ದಾರೆ ಅವರು ಇವತ್ತು. ಆ, ನೋಡಿ ಇಲ್ಲಿ ಇಲ್ಲಿ ಮನೆ ಇರುವಂಥದ್ದು.
ಅಲ್ಲ ಎಷ್ಟು ನೀಚ ಪರಿಸ್ಥಿತಿಯಲ್ಲಿ ಇದ್ದೀವಿ ಅಂತ ನೋಡಿ ನಾವು.
ಇನ್ನು ಅಲ್ಲಿ ಎರಡು ಮನೆ ಉಂಟು, ಅಲ್ಲಿ ಕೂಡ ನಾವು ಹೋಗ್ತೇವೆ ಈಗ.
ಯಾರಿಗೆ ಹೇಳೋಣ ಇದನ್ನೆಲ್ಲ? ಇವಾಗ ಒಂದು ಎರಡು ಮೂರು ನಾಲ್ಕು ಐದು ಟೋಟಲ್ ಆರು ಮನೆ ಇದೆ ಇಲ್ಲಿ. ಅದರಲ್ಲಿ ಒಂದು ಮನೆ ಇದು. ಈ ಮನೆ ಪರಿಸ್ಥಿತಿ ನೋಡಿ ಯಾವ ತರ ಇದೆ ಅಂತ ಇದನ್ನು ನೋಡ್ಬೋದು ನಿಮಗೆ. ಇಲ್ಲೊಂದು ಕಡೆಯಿಂದ ಅವರ ತಾಯಿ ಮನೆ ಅಂತ ಇದು. ಈ ಒಂದನ್ನು ನೋಡ್ಬೋದು. ನಮ್ಮ ದೇಶ ಅಭಿವೃದ್ಧಿ ಆಗಿದೆ.
ನೋಡಿ, ಇಲ್ಲಿ ಐದು ಜನ ಮಕ್ಕಳು ವಾಸ ಮಾಡ್ತಾರಂತೆ.
ಹಾ,
ಮಕ್ಕಳು ಮತ್ತೆ ತಂದೆ ತಾಯಿ ಐದು ಜನ ಇಲ್ಲಿ ವಾಸ ಮಾಡ್ತಾರೆ, ತಂದೆ ತಾಯಿ ಮತ್ತೆ ಐದು ಮಕ್ಕಳು.
ಅದು ಸಣ್ಣ ಸಣ್ಣ ಮಕ್ಕಳು.
ನೋಡಿ ಇಲ್ಲಿ ಇಲ್ಲಿ ಒಂದು ಮನೆ ಇದೆ ನೋಡಿ, ಇಲ್ಲಿ ಕೂಡ ಅಷ್ಟೇ.
ಹ್ಮ್
ಇವರು ಇಪ್ಪತ್ತೈದು ವರ್ಷದಿಂದ ಇಲ್ಲಿದ್ದಾರಂತೆ. ಇದು ಇಪ್ಪತ್ತೈದು ವರ್ಷದಿಂದ ಇರುವಂತ ಮನೆ.
ಮತ್ತೆ ಅಲ್ಲ, ವಿಡಿಯೋ ನೋಡುವವರಿಗೆ ನಾನು ಹೇಳ್ತಾ ನೋಡಿ, ವಿಡಿಯೋ ನೋಡೋರು ಎಷ್ಟೋ ಶ್ರೀಮಂತರು ಇರ್ಬೋದು, ದಾನಿಗಳು ಇರ್ಬೋದು. ನೋಡಿ, ಸರ್ಕಾರಕ್ಕೆ ಆಗದಿದ್ದರೆ, ಪಂಚಾಯತ್ ಆಗದಿದ್ದರೆ ಒಂದು ನನಗೊಂದು ಕರೆ ಮಾಡಿ, ನಿಮ್ಮಿಂದ ಏನು ಹೆಲ್ಪ್ ಆಗೋದು ನೇರವಾಗಿ ತಲುಪಿಸೋ ಕೆಲಸ ಮಾಡೋಣ. ನಿಮ್ಗೆ ಏನಾದರೂ ಕೊಡುವ ಯಾರಿಗಾದರೂ ಒಂದಿಷ್ಟು ಕಲ್ಲು ಕೊಟ್ಟು ಏನೋ ಕಟ್ಟುವ ಅವಸ್ಥೆ ಇದ್ದರೆ ನೋಡಿ, ನನ್ನ ದೂರವಾಣಿ ಸಂಖ್ಯೆಯನ್ನು ಹೇಳ್ತೇನೆ, nine seven three one five six seven zero six seven. ನೇರವಾಗಿ ಇವರಿಗೆ ಹೆಲ್ಪ್ ಮಾಡೋಣ.
ಇಲ್ಲೇ ಬಂದು ಬರ್ಬೋದು, ಬಂದು ಹಾ
ಹಾ, ಇಲ್ಲೇ ಬರ್ಬೋದು, ತಾವೇ ಬರ್ಬೋದು, ಬೇಕಾದ್ರೆ ನಾವು ಕರ್ಕೊಂಡು ಬರ್ತೀವಿ. ಯಾರಾದರೂ ಒಂದು ಐದು ಆರು ಮನೆ ಕಟ್ಟುವರಿದ್ದರೆ ಒಂದು ಕಟ್ಟಿಕೊಳ್ಳುವ ವ್ಯವಸ್ಥೆಯನ್ನು ಈ ಮಾಡಿ ಅಂತೇಳಿ ಈ ಮೂಲಕ ನಾನು ದಾನಿಯವರಿಗೆ ಇಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ನೋಡಿ ಇಲ್ಲಿ ಮನೆ ನೋಡಿ, ಎಲ್ಲ ಮಣ್ಣಿನ ಗೋಡೆ.
ಶೀಟ್ ಹಾಕಿದ್ದಾರೆ, ಸೀರೆ ಸುತ್ತಿದ್ದಾರೆ, ಟಾರ್ಪಲ್ ಹಾಕಿದ್ದಾರೆ. ಈ ಥರ ಮನೆನೇ ಇರೋದು ನೋಡಿ. ಅಲ್ಲೊಂದಿದೆ, ಅಲ್ಲಿ ಯಾರಿಲ್ಲ. ಹಾಗಾಗಿ ಇಲ್ಲಿದ್ದವರು ಕೂಡ ಕೆಲವರು ಮಾತಾಡಲಿಕ್ಕೆ ಮುಂದೆ ಬರ್ತಾ ಇಲ್ಲ. ಹಾಗಾಗಿ ನಾವು ವಿಷಯವನ್ನು ಹೇಳ್ತಾ ಇದ್ದೀವಿ. ಅಲ್ಲಿ ಇಬ್ಬರು ಮಾತಾಡಿದ್ರು. ಹಾಗೆ ಇದು ವಿಚಾರ ಇರುವುದು.
ನೀವು ಚುನಾವಣೆಗೆ ನಿಲ್ಲುವವರಿಗೆ ಹೇಳ್ತಾರೆ ನೋಡಿ, ಕೆಲಸ ಮಾಡಲಿಕ್ಕೆ ಯೋಗ್ಯತೆ ಇದ್ದರೆ ಮಾತ್ರ ನಿಲ್ಲಿ. ಯಾವುದೋ ಪಕ್ಷದ ಕಾರ್ಯಕರ್ತನಾಗಿ ಏನೋ ಪಕ್ಷದಲ್ಲಿ ಏನೋ ನನಗೇನೋ ಸ್ಥಾನ ಮಾಡಕ್ ಕೊಡ್ತೀವಿ ಕೊಡ್ತೀವಿ ಅಂತ ಯಾರು ಕೆಲಸಕ್ಕೆ ನಿಲ್ಬೇಡಿ, ಚುನಾವಣೆ ನಿಲ್ಬೇಡಿ. ನೋಡಿ, ಇವಾಗಲೇ ನಾನು ರಾಧಮ್ಮ ಮುತ್ತುಸ್ವಾಮಿ ಅವರ ಮಗಳು ರೇಣುಕಾ ಅವರಿದ್ದಾರೆ, ಅವರ ಮನೆದ ವ್ಯವಸ್ಥೆ ರೆಡಿಯಾಗಿದೆ. ಅದಕ್ಕೆ ನಾನು ಹೇಳೋದು, ಈ ನಾಲ್ಕೈದು ಮನೆದ ವ್ಯವಸ್ಥೆಯನ್ನು ನೀವು ಇನ್ಚಾರ್ಜ್ ತೆಗೆದು ಇವರ ಇವರ ಮುಖಾಂತರ ಅರ್ಜಿ ಕೊಡುವ ಕೆಲಸವನ್ನು ಮಾಡ್ಬೇಕಂತ ಹೇಳಿದ್ವಿ. ಅಮ್ಮಾರು, ನೀವು ಅವರೊಟ್ಟಿಗೆ ಸಹಕರಿಸಿ ಏನು ಅರ್ಜಿ ಕೊಡಬೇಕಾದ ಕೊಡಿ ಪಂಚಾಯತಿಗೆ. ಪಂಚಾಯತಿಯ ಕೊಟ್ಟು ಒಂದಿಷ್ಟು ದಿನ ಟೈಮ್ ಕೊಡೋಣ. ಟೈಮ್ ಕೊಟ್ಟಾದ ಮೇಲೂ ನಿಮ್ಮ ನೋವಿಗೆ ಸ್ಪಂದನೆ ಮಾಡದೇ ಇದ್ದರೆ, ನಿಮಗೆ ಮೂಲ ಸೌಕರ್ಯ ಏನೆಲ್ಲ ಬೇಕು ಸರ್ಕಾರದಿಂದ ಸಿಗಬೇಕಾದ್ರು ನಿಮಗೇನ ಬರದಿದ್ದರೆ ನಿಮ್ಮೊಂದಿಗೆ ಇಡೀ ಕರ್ನಾಟಕ ರಾಜ್ಯದ ಜನತೆ ಇರ್ತಾರೆ ನಿಮ್ಮೊಂದಿಗೆ. ಹಾ, ಇದು ಬಿಟ್ಟು ಮಾಡೋಣ. ಇಲ್ಲ ಆದ್ರೆ ನೇರವಾಗಿ ಪಂಚಾಯತಿ ಹೋಗಿ ಕೂರೋಣ. ಪಂಚಾಯತಿ ನಿಮ್ಮ ಹೆಸರು ಬರೆದುಕೊಡ್ಲಿ. ಇದೆಲ್ಲ ಅವರು ಯಾರ್ದೋ ಬಂದು ಕೂತವ್ರದಲ್ಲ ಆಸ್ತಿ ಅಲ್ಲ, ತಮ್ಮಂತವ್ರದ್ದು. ತಮ್ಮಂತ ಆಸ್ತಿಯನ್ನೆಲ್ಲ ಕಬಳಿಸಿ ತಿಂದಿರೋದು ಎಲ್ಲರೂ. ಇವ ನಿಮಗೆ ಮನೆ ಮಠ ಇಲ್ಲದೆ ಮಾಡಿರೋದು ಅಂಥವ್ರು. ಅದಕ್ಕೋಸ್ಕರ ನೀವು ಧೈರ್ಯವಾಗಿರಿ. ಇಲ್ಲಿಯ ಪಂಚಾಯತ್ ಅಧ್ಯಕ್ಷರು ಇಲ್ಲಾದ್ರೆ ಏನೋ ಮೆಂಬರ್ ಏನೋ ಬಂದು ಕೇಳಿದರೆ ಅರ್ಜಿ ಕೊಟ್ಟು ಮೂವ್ಮೆಂಟ್ ಮಾಡಿಸಿ, ಇಲ್ಲ ನಿಮ್ಮೊಂದಿಗೆ ನಾವು ಇರ್ತೀವಿ, ಇಡೀ ಕರ್ನಾಟಕ ರಾಜ್ಯ ಜನ ಇರ್ತೀವಿ. ನಿಮ್ಮ ಅಭಿವೃದ್ಧಿಗೋಸ್ಕರ ಕೇಂದ್ರ ಸರ್ಕಾರ ಅಷ್ಟೇ ಎಷ್ಟೋ ಬಜೆಟ್ ದುಡ್ಡು ಮಂಡನೆ ಮಾಡ್ತಾರೆ ಬಜೆಟ್ ಅಲ್ಲಿ.
ಈಗ ಐದು ಲಕ್ಷದಿಂದ ಎಂಟು ಲಕ್ಷ ತನಕ ಸಿಗ್ತದೆ ಒಂದು ಮನೆಗೆ, ದಲಿತರಿಗೆ ಮನೆಗೆ.
ಇವ ಎಂಟು ಲಕ್ಷ ಹಣ ಕೊಡ್ತಾ ಇದ್ದಾರೆ.
ಜಾಗಿದು ಆರ್ಟ್ಸ್ ಎಲ್ಲ ಇಲ್ಲ.
ಮಾಡ್ಬೇಕಮ್ಮ, ಅವ್ರು ಮಾಡ್ಕೊಡ್ಬೇಕು ತಾನೆ.
ಅದು ಮಾಡಿ ಕೊಡ್ತಾರೆ, ಮಾಡಿ ಕೊಡ್ತಾರೆ.
ಈ ರೀತಿಯಲ್ಲಿ ನೋಡಿ, ನಿಮ್ಮಂಥವರಿಗೆ ನೊಂದವರಿಗೆ ಅವರು ಬಂದು ಏನಿದೆ ದಾಖಲೆನೆಲ್ಲ ನೋಡಿ ನೈಂಟಿ ಫೋರ್ ಸಿ ಅಲ್ಲಿ ಕೊಡ್ಲಿಕ್ಕೆ ಏನಕ್ಕೋಸ್ಕರ ಎರಡ್ ಸಾವಿರದ ಹದಿನೈದರಲ್ಲಿ ಸಿದ್ದರಾಮಯ್ಯ ಕೊಟ್ಟಿರೋದು ಗೊತ್ತಾ? ಮನೆ ಇದೆ, ಒಂದು ದಾಖಲೆ ಯಾವುದಿಲ್ಲ ಅಂಥದನ್ನು ನೈಂಟಿ ಫೋರ್ ಸಿ ಅಡಿಯಲ್ಲಿ ನಿಮ್ಮ ಹೆಸರಲ್ಲಿ ಮಾಡಿಸಿಕೊಳ್ಳಿಕ್ಕೆ ಮಾಡಿರೋದು. ಅದನ್ನು ಯಾರು ನಿಮಗೆ ಗೊತ್ತಿಲ್ಲದ್ರೆ ಪಂಚಾಯತ್ ಅವರು ಮಾಡಿಸ್ಕೊಡ್ಬೇಕು. ಇಲ್ಲ ಏನಕ್ಕೋಸ್ಕರ ಮೆಂಬರ್ ನೇಮಕ ಮಾಡೋದು? ಅಂತ ಕೆಲಸವನ್ನು ಮಾಡಿ ಗ್ರಾಮವನ್ನು ಅಭಿವೃದ್ಧಿ ಮಾಡಬೇಕು, ನಿಮ್ಮ ಕಷ್ಟಕ್ಕೆ ಸ್ಪಂದನೆ ಮಾಡಬೇಕು, ಆ ಉದ್ದೇಶ.
ಅದು ನೀವು ಯಾವಾಗ ನೀವು ಯಾವಾಗ ಎಲ್ಲರೂ ಒಟ್ಟಾಗಿ ಯಾವಾಗ ಹೋಗ್ತೀರಿ ಅಲ್ಲಿ ನಾವು ಕೂಡ ಬರ್ತೇವೆ.
ಇಲ್ಲ ನಾನು
ಒಟ್ಟಾಗಿ ಅರ್ಜಿ ಕೊಡಿ ಇನ್ನೊಮ್ಮೆ, ಮತ್ತೆ ಅದು ಮಾಡಿಕೊಡ್ಬೇಕು.
ಅದು ಹೇಳ್ತೀನಿ ನಾನು.
ನೀವು ಅಲ್ಲಿ ಅದು ಇಲ್ಲ ಇದಿಲ್ಲ ಅಂತ ಹೇಳಿ ಅವರು ಸುಮ್ಮನೆ ಇದ್ದಾರೆ ಅಂತ ನೀವು ಸುಮ್ಮನೆ ಇರಬಾರ್ದು. ನಿಮ್ಮ ಹಕ್ಕು ಅದು, ನಿಮ್ಮ ಕೇಳುವಂತ ನಿಮ್ಮ ಬದುಕಲಿಕ್ಕೆ ಹಕ್ಕು ಇದೆ ಇಲ್ಲಿ. ಇದು ನಿಮ್ಮದೇ ಭೂಮಿ, ಎಷ್ಟೋ ವರ್ಷದಿಂದ ನೀವು ಇಲ್ಲಿ ಇದ್ದವರು, ಗೊತ್ತಾಯ್ತಾ?
ಕರಿ ವರ್ಷ ಒಂದು ತಿಂಗಳಿಗೆ ಹೋಗಿದೆ.
ಹಾಗೆ
ಆಮ
ಹ್ಮ್
ಕರಿ
ಅದಕ್ಕೆ ಪಲ್ಲೆ ತುಳಿಟು ಅಲ್ಲಿ ಜನ.
ಕರಿ ವರ್ಷ ಪೋತೇನೆ ಇದು ಇಲ್ಲಿ ಕೇನಾರ ಅಂಚ ಇಡೆಗೆ ಬತ್ತಿತ್ತೇರಿ.
ಹಾ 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 ಹಾ
ಇಲ್ಲಿ ಕಟ್ಟದ ಕೊರ್ಪ ನನ್ನದು ಪೂರ ಪಟ್ಟ ಪೂರ ದೆತ್ತೊಂದು ಪೋತೇರೆ ನಾ ಕಟ್ಟದ ಕೊರ್ಪ ನಂದು.
ಹಾ ಹಾ
ಆ ಒಂದು ಬುಕ ಬರ್ಸ ಆತು ನಾನು ಈ ಏಡು ಕಟ್ಟದ ಕೊರ್ಪ ಅಂದು ಈ ಏಡ್ಲ ಬತ್ತು ನಾನು ಇಜ್ಜೆ ಏನು ಪೋತು ನಾನು ಇಜ್ಜೆ ಈ ಏಡು ಪಂಚಾಯತಿ.
ನೋಡಿ, ಒಂದು ವರ್ಷ ಹಿಂದೆನೂ ಇವರ ಮನೆಗೆ ಕೊಟ್ಟಿದ್ದಾರೆ, ಅರ್ಜಿ ಕೊಟ್ಟಿದ್ದಾರೆ.
ಎಂಕ್ ರಡ್ಡು ಜೋ ರಡ್ಡು ಜೋಕುಲೇನು ಸಾಂಕೊಡತ್ತ ಬೇಲೆ ಒಪ್ಪೆ.
ಹಾ ನೋಡಿ, ಎರಡು ಮಕ್ಕಳನ್ನು ಸಾಕಬೇಕು, ಪಂಚಾಯತಿ ಅಲೆಯುತ್ತಾ ಇರೋದು ಕೆಲಸ ಎಲ್ಲ ಇವರಿಗೆ. ಒಂದು ವರ್ಷ ಹಿಂದೆನೇ ಕೊಟ್ಟಿದ್ದಾರೆ ಅಂತ, ಕೊಟ್ಟ ನಂತರ ಹೇಳಿ ಮಳೆ ಬಂತು ಆಗಲ್ಲ ಅಂತ. ತಿರ್ಗಿ ಮಳೆ ಹೋಯ್ತಲ್ಲ ಸ್ವಾಮಿ, ಇವಾಗ ಬರ್ಬೋದಲ್ಲ, ಇವಾಗಲೂ ಇಲ್ಲ. ಇವರು ಹೇಳ್ತಾ ಇರೋದೇನು ಅಂತ, ನಾನು ಎರಡು ಮಕ್ಕಳನ್ನು ಸಾಕಬೇಕು, ಆ ಮಕ್ಕಳ ಹೊಟ್ಟೆಪಾಡಿಗೋಸ್ಕರ ನಾನು ದುಡಿಬೇಕು, ಕಚೇರಿಗೆ ಹೋಗಿ ಕೂರ್ಲಿಕ್ಕೆ ಅಲ್ಲ ಅಂತ ಇವರು ಹೇಳ್ತಾ ಇದ್ದಾರೆ. ಇದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ನೀವು ಯಾರು ಏನು ಬೇಕಾದ್ರೂ ಮಾಡಿ ಸ್ವಾಮಿ, ಬೇಡ ಅಂತ ಹೇಳಲ್ಲ. ಆದ್ರೆ ಈ ಬಡವರನ್ನು ಬೀದಿ ತಂದಾಕ ಕೆಲಸ ಮಾಡಬೇಡಿ. ಇವರು ನಿಮ್ಮ ಕಚೇರಿಗಳಿಗೆ ಬಂದು ಕೂರಂಗೆ ಮಾಡಬೇಡಿ. ಪುತ್ತೂರು ಎ ಸಿ ಸಮೇತ ಎಚ್ಚೆತ್ತುಕೊಳ್ಬೇಕು. ಎ ಸಿ ಅವರೇ, ತಾವು ಎಚ್ಚೆತ್ತುಕೊಳ್ಬೇಕು, ಇದಕ್ಕೆ ತಾವು ಕೇಳಬೇಕು. ಇದನ್ನು ಕೇಳಿ ಆದಷ್ಟು ಬೇಗ ಈ ವ್ಯಾಪ್ತಿಯಲ್ಲಿ ಕಡ ಕೌಕ್ರಾಡಿ ಗ್ರಾಮ ಪಂಚಾಯತ್ ಎಲ್ಲಿ ಈ ಥರ ಮನೆ ಇದೆ ಅವ್ರನ್ನೆಲ್ಲ ಹುಡುಕಿ ಅವ್ರಿಗೆ ಮನೆ ವ್ಯವಸ್ಥೆ ಮಾಡಿಕೊಡ್ಬೇಕಂತ ಈ ಮೂಲಕ ನಾನು ವಿನಂತಿಸಿಕೊಳ್ತಾ ಇದ್ದೀನಿ. ಮಾಧ್ಯಮವರಿಗೆ ಸ್ವಲ್ಪ ಮುತುವರ್ಜಿ ವಹಿಸಿ ಇದನ್ನೆಲ್ಲ ಮಾಡಿಸಿ ಯಾರು ಇಲ್ಲ ನೋಡಿ. ನಮ್ಮಂಥವ್ರು ಏನೋ ಮಾಡಿ ಏನೋ ಒಂದು ಸತ್ಯ ಹೊರಗೆ ಬರಲಿ ಅಂತ ಒದ್ದಾಡ್ತಾ ಇದ್ರೆ ಅದನ್ನೆಲ್ಲ ಯಾರ ಮೇಲೆ ಹೋದರೂ ಗೂಬೆ ಕೂರಿಸ್ಬೇಕು ಅನ್ನೋ ಚಿಂತೆಯಲ್ಲೇ ಓಡಾಡುವವರು ಇರೋದಂತ ಕಾಣಿಸ್ತಾ ಇದೆ. ಮಾಧ್ಯಮವರಲ್ಲಿ ಕೇಳ್ಕೊಳ್ತಾ ಇದ್ದೀವಿ ನೋಡಿ, ಎಷ್ಟೋ ಜನ ಇಂಥ ಆ ಬಡವರಿಗೆ ಸಹಾಯ ಮಾಡು, ನಂದು ಏನಾದರೂ ನಾಲ್ಕು ಜನಕ್ಕೆ ಹೆಲ್ಪ್ ಮಾಡುವ ಎಷ್ಟೋ ಜನ ಇದ್ದಾರೆ, ಅಂಥವ್ರಿಗೆ ತಲುಪಿಸೋ ಕೆಲಸ ಮಾಡಿ. ನಮಗೆ ನೇರವಾಗಿ ಇವರಿಗೆ ಒಂದು ವ್ಯವಸ್ಥೆ ಮಾಡೋಣ.
ಮೂಲವಾಸಿಗಳು ಇವರು,
ಪಂಚಾಯತ್ ಬಿಟ್ಟಾಕಿ, ಇವರಿಗೆ ಪಂಚಾಯತಿಂದ ಏನು ಸವಲತ್ತು ಸಿಗಲ್ಲ, ಸರ್ಕಾರದಿಂದ ಸಿಗಲ್ಲ. ಸರ್ಕಾರದಿಂದ ಸಿಗಬೇಕಾ ಅಷ್ಟೇ ದಾಖಲೆ ಬೇಕು. ಆ ಏನು ಇವ ಇವರ ಇವರದೇ ಜಾಗ, ಏನು ಈ ಮಲೆಕುಡಿಯ ಏನೋ ಪರಿಶಿಷ್ಟ ಜಾತಿ ಪಂಗಡದ ಅವರದೇ ಜಾಗ ಇದು, ಎಷ್ಟೋ ವರ್ಷದಿಂದ ವಾಸವಾಗಿದ್ದಾರೆ.
ಅದೇ ಮೂಲ ನಿವಾಸಿಗರು ಎಷ್ಟೋ ವರ್ಷ ಇಲ್ಲಿದ್ದವರು. ಹ್ಮ್.
ಅವರ ಅಭಿವೃದ್ಧಿ ಮಾಡಬೇಕು, ಅವರಿಗೆ ಏನು ದಾ ಸರ್ಕಾರದಿಂದ ಸಿಗುವಂಥ ದಾಖಲೆಗಳನ್ನು ಅವರೊಂದು ಫೆಸಿಲಿಟಿ ಕೊಡ್ಬೇಕಂತ ಯಾವುದೇ ಚಿಂತೆ ಇಲ್ಲ. ನಾನೆಲ್ಲರಿಗೂ ವಿನಂತಿಸ್ಕೊಳ್ತಾ ಇರೋದು, ಇಂಥ ವ್ಯವಸ್ಥೆ ಮಾಡಿ ಒಂದಿಷ್ಟು. ಏನೋ ದೊಡ್ಡ ದೊಡ್ಡ ಮಾಡೋದಲ್ಲ, ಏನೋ ದೊಡ್ಡ ಪ್ರಾಜೆಕ್ಟ್ ಮಾಡಿದ್ವಿ ಅಂತ ಅಲ್ಲ, ಈ ಬಡವರಿಗೆ ಅನ್ನ ಹಾಕೋ ಕೆಲಸವನ್ನು ಮಾಡಿ ಅಂತ ಈ ಮೂಲಕ ನಾವು ಎಲ್ಲರಲ್ಲೂ ನಾನು ಕೇಳ್ಕೊಳ್ತಾ ಇದ್ದೀನಿ.